ನಾನೇನ್ ತಲೆಗೆಲ್ಲ ಒಂದೇ ಮಂತ್ರ ಅಂತ ಮಾಡ್ತಿಲ್ವಲ್ಲ ಕಾನೂನು ಏನಿದೆಯೋ ಅದನ್ನ ಹೇಳಿದೀನಿ ರೆಡ್ ಅವರೇನ್ಸ್ ಅದ ಅವ್ರು ಹೇಳ್ತಾರೆ ಇಷ್ಟೆಲ್ಲ ಕೇಳದ್ಮೇಲೆ ಹೇಳ್ದಾಗ ಯುದ್ಧ ಮುಂಚೆ ಯುದ್ಧಕ್ ಮುಂಚೆನೆ ಶಸ್ತ್ರತ್ಯಾಗ ಅಂತ

ಆಯ್ತು ಫೈವ್ ತೌಸಂಡ್ ಫೈನ್ ಕಿತ್ತಕ ಜೈಲ್ ಕಿತ್ತಕ ಎಲ್ಲ ಅಲ್ಲಿ ಅಷ್ಟು ಕೊಟ್ಟಿದ್ರಿ ಗೆ ಅದ್ರ ಅರ್ಧ ತಗೊಂಡ್ ಮಿಕ್ಕಿದ್ನ ಮಿಕ್ಕಿದ್ ನೋಡೋಣ ಏಟೀನ್ ಸಿಕ್ಸ್ ಜಿ ಎಸ್ ವೆಂಕಟ್ ಸುಬ್ರಾವ್ ಸಾರಿ ಮುನಿರಾಜು ವೆರಿ ಗುಡ್ ಫೈನಲಿ ಇಟ್ ಮೈಲ್ ಆನ್ ಯುವರ್ ಕ್ಲೈಂಟ್ Yes, sir, the lady behind Sparkle you. On both both of their faces. Both of them are smiling. It's all the more necessary. Good. Pilot's file check has been handed over. Very well. Next We will pass please. orders. Twenty-four point seven gram chain and twelve point eleven gram handed. bracelet. Handed over. Taken. Real, no? Please. real. Oh, yes. <laughs> no, yes. Now we please. believe you. Please. All right. One month date Yes, we will do that. Please. Giant memo file. 80 प्रतिशत जांट मेमो फाइल, जांट मेमो इस्तेकार अंदर काट। इन टर्म्स ऑफ़ दी जांट मेमो, ए समरूपीज़ चेक पर चेक की ने समरूपीज़ फ़ाइल एक्स स्टैंडर्ड्ड बाय दी रेस्पॉन्डेंट टू दी पेटीशनर। अपार्ट फ्रॉम दैट गोल्ड आर्नमेंट्स, नेमली चेन एंड ब्रेसलेट आ, ब्रेसलेट, आर आल्सो, � Copy of the check is also furnished along with the joint memo. First next para respondent seeks a month's time. First uh, joint memo accepted. Release this matter on. Well, Wait. In one month time, you know, admalai then finalize finalized. Please, sir, We'll withdraw all the other yes. pending yes. cases. That's yes. why in I'm in the yes. meanwhile. There are Wait, cases. sir. Release this matter on 15 July. Please.

ಫೈವ್ ಹಂಡ್ರೆಡ್ ರುಪೀಸ್ ಡಿಪಾಸಿಟೆಡ್ ಜಾಸ್ತಿ ಬೇಕು ಅಂತ ಹೇಳ್ತಾ ಇದ್ದಾರೆ ಮೂವತ್ತು ಅಂದ್ರೆ ಚೆಕ್ ಅಮೌಂಟ್ ಆಗುತ್ತೆ ಇನ್ನೆಷ್ಟು ಬೇಕು ಹೇಳಿ ಅವ್ರಿಗೂ ಬೇಡ ಇವ್ರಿಗೂ ಬೇಡ ಇನ್ನಿಪ್ಪ ಸಾವಿರ ರೂಪಾಯಿ ಕೊಡ್ಲಿ ಮುಗಿಯುತ್ತೆ ಅವ್ರ ಇಪ್ಪತ್ತು ಬಿಡ್ಲಿ ನೀವು ಇಪ್ಪತ್ತು ಕಡಿಮೆ ಎರಡು ಟೈಮ್ ನالو ಆಯ್ತು ಎರಡು ತಿಂಗಳಲ್ಲಿ ಎರಡು ತಿಂಗಳು ಅಂತ ಅಂದೆ ಯಾವಾಗ ಕರಿಬೇಕು ಅದಕ್ಕೆ ದುಡ್ड्ಗೆ ಏನ್ ಪ್ರಾಬ್ಲಮ್ ಏನಾಗಿದೆ ಏನ್ ಕೆಲಸ ಮಾಡ್ತಾರೆ ಇಲ್ಲ ಏನಿಲ್ಲ ಸರ್ ಅವನು ಆರ್ಥರೈಟಿಸ್ ಆಗಿ ಮನೆಯಲ್ಲಿ ಮಲಗಿದ ಕಡೆ ಇದ್ದಾನೆ ಏನಾರಾ ಜಮೀನ್ ಗಿಮಿನ್ ಇಲ್ಲವನು ಏನಿಲ್ಲ ಪುಟ್ಪಾತ್ ಏನಿಲ್ಲ ಆಲ್ ರೈಟ್ ಟೂ ಮಂತ್ಸ್ ಟೈಮ್ ಫೈಲ್ ಅಪ್ ಜಾಯಿಂಟ್ ಮ್ಯಾಮ್ ಇದನ್ನೇ ಸೇವ್ ಮಾಡು ನಾನು ಅದನ್ನ ಚೇಂಜ್ ಮಾಡೋದು ಬೇಡ ಜಾಯಿಂಟ್ ಮ್ಯಾಮ್ ಅವರ ಸೈನ್ ಆಗ್ಬೇಕು ಜಾಯಿಂಟ್ ಸೈನ್ ಹಾ ಬಟ್ ಎಲ್ಲ ಇಬ್ರು ಊರಲ್ಲಿ ಇದ್ದಾರೆ ತರ್ಸಿ ಬೆಟರ್ ಅಲ್ವಾ ಬರಲಿಕ್ಕೆ ಆಗ್ಲಿಕ್ಕೆ ಆಯ್ತು ಜಾಯಿಂಟ್ ಮ್ಯಾಮ್ ಆ ಫೈಲ್ ಇದನ್ನ ಫಿಫ್ಟಿ ಮಾಡ್ಬಿಡ್ತೀನಿ ಟೂ ಮಂತ್ಸ್ ಅಷ್ಟೇ ಬರೆದು ಬಿಡ್ತೀನಿ ಜಾಯಿಂಟ್ ಮೆಮೋ ಫೈಲ್ ಪ್ಲೇಸಿಂಗ್ ದಿ ಜಾಯಿಂಟ್ ಮೆಮೋ ರಿವಿಷನ್ ಪೆಟಿಷನ್ ಸ್ಟ್ಯಾಂಡ್ ಡಿಸ್ಪೋಸ್ಡ್ ಆಫ್ ರಿವಿಷನ್ ಪೆಟಿಷನ್ಸ್ ಸ್ಟ್ಯಾಂಡ್ ಡಿಸ್ಪೋಸ್ಡ್ ಆಫ್ ಎರಡು ಎರಡಕ್ಕೂ ಸೇರಿ ರಿವಿಷನ್ ಪೆಟಿಷನ್ ಅಂಡ್ ಅಪೀಲ್ ಸ್ಟ್ಯಾಂಡ್ ಡಿಸ್ಪೋಸ್ಡ್ ಆಫ್ ಅಷ್ಟೇ ಅಟೇ ಅಲ್ವಾ ರಾಜು ಅಷ್ಟೇ ಅಷ್ಟೇ ಇನ್ನೇನಿಲ್ಲ ದಳವಾಯಿ ಎಸ್ ಸರ್ ಕೊಡಿ ಎಷ್ಟು ಕೊಟ್ಟಂಗೆ ಆಯ್ತು ಈಗ ಟೋಟಲ್ ಚೆಕ್ ಆಯ್ತು ಓಕೆನಪ್ಪ ಮೆಮೋ ವಿತ್ ಮೆಮೋನು ಐ ಎ ಹಾಕಿದರ ಒಂಟೈರ್ ಚೆಕ್ ಅಮೌಂಟ್ ಈಸ್ ರಿಸೀವ್ಡ್ ಬೈ ದಿ ಕಂಪ್ಲೇನೆಂಟ್ ಬೈ ಅಕ್ನಾಲಜಿಂಗ್ ಇನ್ ದಿ ಆರ್ಡ್ ಶೀಟ್ ಫುಸ್ಟ್

amount already deposited before the first appellate court within a period of 4 weeks issue notice to the respondent and and, and execute a bond in a sum of rupees 1 lakh with one surety for the like sum to the satisfaction of the trial court undertaking to appear before this court or before the trial court as and when directed issue notice to the respondent call for trial court records post the matter for admission on 57 yes madam anmantraya ಏನಮ್ಮ ಅಭಿನಯ ಇದು ಏನ್ ರಿವಿಜನ್ ಅಮ್ಮ ಅದೇ ಆಲ್ ರೈಟ್ ಇನ್ನೊಂದಿನ ಮಾಡೋಣ ಇವಾಗ ಐದು ಗಂಟೆ ಆಗೋದು ಸೆಕೆಂಡ್ ಲಿಸ್ಟ್ ಕಮೆಂಟ್ಸ್ ಮಾಡಬೇಕು ಟುಮಾರೋ ಆರ್ ಮಂಡೇ ಟುಮಾರೋ ಟ್ಯೂಸ್ಡೇ ವೆಡ್ನಸ್ಡೇ ಅವತ್ ಮುಗಿಸ್ಬೇಡನ್ ಅಂಡ್ ಆಲ್ಸೋ ಐನ್ ರಿಗಾರ್ಡ್ ಟು ದಿ ಪಾಸಿಟಿ ಆಫ್ ಟೈಮ್ ರಿಲೀಸ್ಟ್ ಆನ್ ಟ್ವೆಂಟಿ शिवाचंद्र नायक लर्निंग काउंसिल फॉर द रेस्पोंडेंट नंबर वन हैज़ फाइल द मेमो ऑफ रिटायरमेंट विद अक्नॉलेजमेंट वन सेकंड अक्नॉलेजमेंट इद्यामा अक्नॉलेजमेंट इश्यू कोर्ट नोटिस टू द रेस्पोंडेंट नंबर वन रिलीज दिस मैटर ऑन ट्वेंटी सिक्स